ನಮಸ್ಕಾರ ವೀಕ್ಷಕರೇ, ಈ ಪೆರಿಫೆರಲ್ ರೋಡ್ನ ವಿಚಾರ ಬಂದಾಗಿನಿಂದ ತುಂಬ ಜನ ಕೇಳ್ತಾ ಇದ್ದಾರೆ, ಇದು ಯಾವ ರೀತಿ ಬರ್ತಾ ಇದೆ, ಯಾವ ಏರಿಯಾ ಮೇಲೆ ಬರ್ತಾ ಇದೆ, ಇದೊಂದು ಪ್ಲ್ಯಾನ್ ಏನು ಅನ್ನೋದ್ರ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಅದಕ್ಕಾಗಿ ಈ ವಿಡಿಯೋನ ಮಾಡಲಾಗ್ತಾ ಇದೆ. ಮೊದಲನೇದಾಗಿ ನೋಡಿ, ಇದು ಕೆಂಪೇಗೌಡ ಬಡಾವಣೆ ಏನು ಮಾಡಿದ್ದಾರೆ BDAಯಿಂದ, ಆ ಲೇಔಟ್ ಮಾಗಡಿ ರೋಡ್ಗೆ ಅಟ್ಯಾಚ್ ಆಗೋದಕ್ಕೆ ಕಡಬಗೆರೆ ಮಾರ್ಗದಲ್ಲಿ ಒಂದು ರೋಡನ್ನು ಈಗಾಗಲೇ ಅಕ್ವೈರ್ ಮಾಡಿಕೊಂಡು ಡೆಮಾಲಿಷನ್ ಕೂಡ ಮಾಡಲಾಗಿದೆ. ಆ ರೋಡಿಂದ ಶುರುವಾಗಿ ಬರುವಂಥದ್ದು ಕಡಬಗೆರೆ ಮೇನ್ ರೋಡಿಂದ ಈ ಒಂದು ಪೆರಿಫೆರಲ್ ರಿಂಗ್ ರೋಡು ರಸ್ತೆ ಈ ಕೆಂಪೇಗೌಡ ಲೇಔಟಿಂದ ಬಂದು ಇದು Magadi road, Magadi main road ಏನಿದೆ ಆ ಮಾಗಡಿ ಮೇನ್ ರೋಡಿಂದ ಕ್ರಾಸ್ ಆಗಿ peripheral ring road Machohalli colony, Machohalli ಈ ಕಡೆ ಬೈಯಂಡಹಳ್ಳಿಯ ಮಾಚೋಹಳ್ಳಿಯ ಗಡಿ ಭಾಗ ಏನಿದೆ ಅಲ್ಲಿ ಹಾದೋಗುತ್ತೆ. ಅದರ ನಂತರ ವಡ್ಡರಹಳ್ಳಿ ಮಾರ್ಗವಾಗಿ, ಅಂದರೆ ಇಲ್ಲಿ ಲಕ್ಕೇನಹಳ್ಳಿಯಿಂದ ಕೂಡ, ಇಲ್ಲಿ ಲಕ್ಕೇನಹಳ್ಳಿ ಏನಿದೆ ಅಲ್ಲೂ ಕೂಡ ಒಂದು ಕನೆಕ್ಟಿವಿಟಿ ಲೈನ್ನ ಕೊಡ್ತಾರೆ. ಅಂದರೆ ಈ ಒಂದು ಪೆರಿಫೆರಲ್ ರಿಂಗ್ ರೋಡ್ಗೆ ಈ ಲಕ್ಕೇನಹಳ್ಳಿ ಮಾರ್ಗದಲ್ಲಿ ಬಂದು ಕನೆಕ್ಟ್ ಆಗುವಂಥದ್ದು. ವಡೇರಹಳ್ಳಿ, ಕದಿರೇನಹಳ್ಳಿಯ ಗಡಿ ಭಾಗಗಳು ಈ ರೀತಿಯಾಗಿ ಒಂದು ಮಾರ್ಗ ಹೋಗುವಂಥದ್ದು. ಇಲ್ಲಿ ಸರ್ವೆ ನಂಬರ್ಗಳು ಕೂಡ ಮೆನ್ಷನ್ ಆಗಿದೆ, ನೀವು ಅದನ್ನು ಮ್ಯಾಪಲ್ಲಿ ಕ್ಲಿಯರಾಗಿ ನೋಡ್ಬೋದಾಗಿರುತ್ತೆ ಈ ಸರ್ವೆ ನಂಬರ್ಗಳು ಎಲ್ಲಿ ಈ ಒಂದು ರಸ್ತೆ ಹೋಗುತ್ತೆ ಅನ್ನೋದನ್ನು. ಕ್ಯಾತನಹಳ್ಳಿಯ ಗಡಿ ಭಾಗ, ಹಾಗೆ ಲಕ್ಷ್ಮೀಪುರ, ಸಿದ್ದನ ಹೊಸಹಳ್ಳಿ ಮಾರ್ಗ ಈ ರೀತಿಯಲ್ಲಿ ಈ ಒಂದು ತುಮಕೂರು ರಸ್ತೆಗೆ ಅಟ್ಯಾಚ್ ಆಗೋ ರೀತಿಯಲ್ಲಿ ಈ ಒಂದು ಪೆರಿಫೆರಲ್ ರಿಂಗ್ ರಸ್ತೆಯನ್ನು ಮಾಡಲಾಗಿದೆ. ಮಾಚೋಹಳ್ಳಿ ಪೆರಿಫೆರಲ್ ರಸ್ತೆಗೆ ಬೈಲಕೋನೇನಹಳ್ಳಿಯ ಮಾರ್ಗವಾಗಿ ಕೂಡ ಒಂದು ಕನೆಕ್ಟಿವಿಟಿ ಲೈನನ್ನು ಕೊಡ್ತಾ ಇದ್ದಾರೆ. ಇಲ್ಲೂ ಕೂಡ ಅಕ್ವಿಸಿಷನ್ ನಡೀತಾ ಇರುವಂಥದ್ದು ಅದೇ ಕಾರಣಕ್ಕಾಗಿ. ಲಕ್ಕೇನಹಳ್ಳಿ ಆಗಿರ್ಬೋದು, ಬೈಲ್ಕೋನೇನಹಳ್ಳಿ ಆಗಿರ್ಬೋದು, ಎಲ್ಲ ಕೂಡ ಕನೆಕ್ಟಿವಿಟಿ ಲೈನನ್ನು ಕೊಡಲಿಕ್ಕೆ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿರೋದು ಮಾಚೋಹಳ್ಳಿ ಪೆರಿಫೆರಲ್ ರಿಂಗ್ ರೋಡ್ಗೆ NICE ರೋಡ್ ಇದೆ, ಅದರಿಂದ ಹತ್ತಿರದಲ್ಲೇ ಇದು ಕೇವಲ 1.5 ಕಿಲೋಮೀಟರ್ ಅಂತರದಲ್ಲೇ ಈ ಒಂದು ಪೆರಿಫೆರಲ್ ರಿಂಗ್ ರೋಡ್ ಅವಶ್ಯಕತೆ ಇಲ್ಲ. ಇಲ್ಲಿ ಮಾಡ್ತಾ BMTC depot truck terminal ಮಾಡೋ ಉದ್ದೇಶ ಏನು? ಹೆವಿ ವೆಹಿಕಲ್ಸ್ ಏನಿರ್ತದೆ ಅದು ಸಿಟಿ ಒಳಗಡೆ ಬರಬಾರ್ದು, ಔಟರ್ ಸ್ಕರ್ಟಿಂದನೇ ಅದು ಹೋಗಬೇಕು ಹೊರಗಡೆ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಈ ಮಾಗಡಿ ರಸ್ತೆಯ ತಾವರೆಕೆರೆಯಿಂದ ಒಳಗೆ ಬರುವಂಥ ಎಲ್ಲ ಚೆನ್ನೇನಹಳ್ಳಿ ಆಗಿರ್ಬೋದು, ಹೊನ್ನಗನಹಟ್ಟಿ ಆಗಿರ್ಬೋದು, ಈ ಮಾರ್ಗದಲ್ಲಿ ಕಂಪ್ಲೀಟ್ ಡೆವಲಪ್ ಆಗಿದೆ. ಈ ಒಂದು ಮಾಚೋಹಳ್ಳಿನಲ್ಲಿ ಈ ರೀತಿಯಾಗಿ ಪೆರಿಫೆರಲ್ ರಿಂಗ್ ರೋಡ್ನ ಕೊಡೋ ಬದಲು ತಾವರೆಕೆರೆಯಿಂದ ಆಚೆ ಒಂದು ಈ ರೀತಿಯಾದ ಪೆರಿಫೆರಲ್ ರೋಡನ್ನು ಕೊಟ್ಟಿದ್ರೆ ಅದು ಔಟರ್ ಸ್ಕರ್ಟಲ್ಲೇ ಕೂಡ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿತ್ತು. ಈಗಾಗಲೇ ಮುಂಚೆನೇ ಒಂದು ಓಲ್ಡ್ ಪ್ಲ್ಯಾನನ್ನು ಮಾಡಲಾಗಿತ್ತು, ಯಾರೂ ಕೂಡ ಅಲ್ಲಿ ಲ್ಯಾಂಡನ್ನು ಅಕ್ವೈರ್ ಮಾಡ್ಕೊಳ್ಳಿಕ್ಕೆ ಬಿಡಲಿಲ್ಲ ಮತ್ತು ಅಲ್ಲೊಂದು ಕೆಲವೊಂದು ಗ್ಯಾಸ್ ಲೈನ್ಗಳು ಹೋಗಿರೋದ್ರಿಂದ ಆ ಪ್ಲ್ಯಾನನ್ನು ಸ್ಟಾಪ್ ಮಾಡಿ ನಂತರ ಈ ಒಂದು 2006ರಲ್ಲಿ ಈ ಒಂದು ಪ್ಲ್ಯಾನ್ಗೆ ಪ್ರಾಥಮಿಕ ನೋಟಿಸನ್ನು ಕೊಡಲಾಗಿತ್ತು. ಮತ್ತು ಇನ್ನೊಂದು ಭಯ ಏನಿರೋದು ಅಂದರೆ ಈ ಒಂದು ಲೇಔಟ್, ಈ ಒಂದು ಪೆರಿಫೆರಲ್ ರಸ್ತೆಯ ಅಕ್ಕಪಕ್ಕದಲ್ಲಿ ಲೇಔಟ್ಗಳು ಬರುತ್ತೆ ಅಂತ ಎಷ್ಟೋ ಜನ ಭಯ ಪಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಅದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನು BDA ನೀಡಿಲ್ಲ. ಒಂದು ಕಮರ್ಷಿಯಲ್ ಸೈಟ್ಗಳನ್ನ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಇದೆ. ಅಂದರೆ ಅದ್ರ ಪಕ್ಕದಲ್ಲಿ ಒಂದು 24 ಮೀಟರ್ ಅಂತರದಲ್ಲಿ ಕಮರ್ಷಿಯಲ್ ಸೈಟ್ಗಳನ್ನ ಮಾಡ್ಬೋದು ಅಂತ ಹೇಳಲಾಗ್ತಾ ಇದೆ ಹೊರತು, ಯಾಕೆಂದರೆ ಇಲ್ಲಿ ಟೋಲ್ ಫ್ರೀಯಾಗಿ ಮಾಡುವಂಥದ್ದು ಈ ರಸ್ತೆಗಳನ್ನ, ಅದರಿಂದ ಅದಕ್ಕೆ ಲಾಭ ಬರೋದಕ್ಕೋಸ್ಕರ ಒಂದು ಕಮರ್ಷಿಯಲ್ ಸೈಟ್ಗಳನ್ನ ಮಾಡುತ್ತೆ ಹೊರತು ಲೇಔಟ್ಗಳನ್ನ ಮಾಡ್ತೀವಿ ಅಂತ BDA ಎಲ್ಲೂ ಕೂಡ ಅನೌನ್ಸ್ ಮಾಡಿಲ್ಲ. ಈ BDA ಸಂಬಂಧಪಟ್ಟಂತೆ ಈಗಾಗಲೇ ಯಾವೆಲ್ಲ ಜಾಗಗಳನ್ನ ಅಕ್ವೈರ್ ಮಾಡ್ಕೊಳ್ತೀವಿ ಅಂತ ಹೇಳಿ ನೋಟಿಸ್ ಕೊಟ್ಟಿದೆ. ಇದು 2006ರಲ್ಲೇ ಕೊಟ್ಟಿರೋವಂಥದ್ದು. 15/11/2006ರಲ್ಲೇ ಈ ಒಂದು ನೋಟಿಸನ್ನು ಕೊಡಲಾಗಿತ್ತು.
ಅಧಿಸೂಚನೆಯನ್ನು ಹೊರಡಿಸಿ ದಿನಾಂಕ 31-12-2005 ಹಾಗೂ 16-11-2006ರಂದು ಒಂದು ವಿಶೇಷ ಪತ್ರಿಕೆಯಲ್ಲಿ ಕೂಡ ಪ್ರಕಟಣೆಯನ್ನು ನೀಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಬೈಲ್ಕೊನೇನಹಳ್ಳಿಯಲ್ಲಾಗಿರ್ಬೋದು, KG Lakkenahalli, Gangondanahalli, Lakshmipura, Dombarahalli, Vaddarahalli, Kadirenahalli, Arokyatanahalli, Siddana Hosahalli ಈ ರೀತಿಯಾಗಿ ಒಂದು ನೋಟಿಫಿಕೇಷನ್ನ ಕೊಡಲಾಗಿದೆ. ಕದಿರೇನಹಳ್ಳಿ, ಆರೋಕ್ಯಾತನಹಳ್ಳಿ, ಲಕ್ಷ್ಮೀಪುರ, ಮಾಚೋಹಳ್ಳಿ, ವಡ್ರಹಳ್ಳಿ ಈ ಮಾರ್ಗಗಳಲ್ಲಿ ನೋಟಿಫಿಕೇಷನ್ನ ಕೊಟ್ಟು ನೋಟಿಸನ್ನು ಕೊಟ್ಟು ಸರ್ವೆ ನಂಬರ್ಗಳನ್ನ ಕೂಡ ನಮೂದು ಮಾಡಿ ಕಳಿಸಲಾಗಿದೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಮಾರ್ಗ ಯಾವ ರೀತಿಯಾಗಿ ಹೋಗುತ್ತೆ ಮತ್ತು ಆ ಸರ್ವೆ ನಂಬರ್ಗಳನ್ನ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಲಾಗಿದೆ.
ಈ ಒಂದು ಮಾಹಿತಿ ಉಪಯುಕ್ತ ಆಗಿದೆ ಅಂತ ಭಾವಿಸ್ತೀನಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಕಾನೂನಿನ ಮಾಹಿತಿಗಳನ್ನು ನೀವು ತಿಳ್ಕೊಳ್ಳೋದಲ್ಲ, ಮತ್ತೊಬ್ಬರಿಗೂ ಕೂಡ ಇದನ್ನು ಹಂಚಿ. ಧನ್ಯವಾದಗಳು.